Hi, hello, ನಮಸ್ತೆ ಎಲ್ರಿಗೂ. Welcome to Bojana upahara YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ರೆಸಿಪಿ ಏನಪ್ಪ ಅಂದರೆ ಹೇಳಿದರೆ ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು. ಒಂದೇ ಅಡುಗೆ ನಾನು ಎರಡು ತಿನಿಸುಗಳನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ ಮೈಸೂರು ಪಾಕ್ ಹಾಗೂ ಮೈಸೂರು ಪಾಕಿಂದನೇ ಹೋಳಿಗೆನ ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೊ ಇವಾಗ ರೆಸಿಪಿನ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಬಟ್ಲಿಗೆ ನಾನು ಒಂದೂವರೆ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಜರಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಕಾಲು ಟೀ ಸ್ಪೂನಷ್ಟು ಲೆಮನ್ ಯೆಲ್ಲೋ ಫುಡ್ ಕಲರ್ನ ಹಾಕ್ಕೊಳ್ಳಿ. ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಟೀ ಕಾಫಿ ಕುಡಿಯುವಂತಹ ಲೋಟದಲ್ಲಿ ನೋಡಿ, ಒಂದು ಲೋಟದಷ್ಟು ಹಾಲನ್ನು ಹಾಕೊಳ್ಳಿ. ಸೊ ಹಾಲು ಹಾಕಿದಾದಮೇಲೆ ಚೆನ್ನಾಗಿ ಗಂಟಿಲ್ಲದೆ ನೀವು ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ಅದೇ ಲೋಟದಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಆ್ಯಸ್ it is ಮತ್ತೊಮ್ಮೆ ಕಲಿಸ್ಕೋಬೇಕು ಅಷ್ಟೇ. ನೋಡಿ, ಸೇಮ್ ಬೂಂದಿಗಳಿಗೆಲ್ಲ ಯಾವ ಥರ ಕಲಿಸ್ಕೊತೀರೋ ಅದೇ ಟೆಕ್ಸ್ಚರೇ ತೋರಿಸ್ತೀನಿ ನೋಡಿ, ಯಾವ ಥರ ಕಲಿಸ್ಕೊಂಡಿದ್ದೀನಿ ಅಂತ ನೋಡಿ. ಮೇಲಿಂದ ಹಾಕಿದಾಗ ನೀರು ನೀರಾಗಿ ಉದುರಬೇಕು. ಈ ಥರ ಈ ಥರ ಕಲಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿದೆ ಅಂತ. ನೆಕ್ಸ್ಟು ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಬಾಣಲಿ ಇಟ್ಕೊಳ್ಳಿ. ಸೊ ಬಾಣಲಿಗೆ ಒಂದು ಉಂಡೆಯಷ್ಟು ಬೆಲ್ಲ ನಾನು ಕರಗಿಸ್ಬಿಟ್ಟು ಪಾಕ ಮಾಡಿಬಿಟ್ಟು ಹಾಕೊತಾ ಇದ್ದೀನಿ ನೋಡಿ. ತೋರಿಸ್ತೀನಿ ನೋಡಿ, ಅದೇ ಒಂದು ಕಪ್ಪಿಂದ ನಾನು ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಆ ಚಮಚದ ಸಹಾಯದಿಂದ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದೆಳೆ ಎರಡೆಳೆ ಪಾಕ ಮಾಡ್ಕೊತೀವಲ್ವ ಮಿಠಾಯಿಗಳಿಗೆಲ್ಲ, ಆ ಥರ ಪಾಕನ ಮಾಡ್ಕೋಬೇಕು ಅಷ್ಟೇ. ತೋರಿಸ್ತೀನಿ ನೋಡಿ, ಒಂದು ಬಟ್ಲಿಗೆ ಅಂದರೆ ಒಂದು ಬೌಲಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಪಾಕನ ಹಾಕೊಂಡಾಗ ಕೆಳಗೆ ಗಟ್ಟಿ ಥರ ಬಂದುಬಿಟ್ರೆ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇಲ್ಲಾಂದರೆ ಈ ಥರ ಕೈಯಿಂದ ಮುಟ್ಟು ನೋಡಿದ್ರೆ ಅಂಟಂಟಾಗಿ ಬರ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಸಾರಿ, ಇದು ಕರೆಕ್ಟಾಗಿದೆ ಪಾಕ. ಇದಕ್ಕೆ ಕಲಸಿರುವಂತಹ ಕಡಲೆ ಹಿಟ್ಟಿನ ಮಿಶ್ರಣವನ್ನು ಹಾಕೊಳ್ಳಿ. ಸೊ ಹಾಕಿದಾದಮೇಲೆ ಕೈ ಬಿಡದೆ ನೀವು ಸಣ್ಣ ಉರಿಯಲ್ಲಿ ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು ನೋಡಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನ ಮಾಡಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಇವಾಗ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಏನು ಮಾಡಬೇಕು ಅಂದರೆ ನೀವು ಒಂದು ಐವತ್ತು ಗ್ರಾಮಷ್ಟು ತುಪ್ಪವನ್ನು ಹಾಕೊಳ್ಳಿ. ಮೈಸೂರು ಪಾಕಗಳಿಗೆಲ್ಲ ಸ್ವಲ್ಪ ಜಾಸ್ತಿನೇ ತುಪ್ಪ ಬೇಕು, ಬಟ್ ನಾನು ಜಾಸ್ತಿ ತುಪ್ಪ ಎಣ್ಣೆ ಬಳಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೊತಾ ಇದ್ದೀನಿ. ಸೊ ನೋಡಿ, ತುಪ್ಪ ಹಾಕಿದಾದಮೇಲೆ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೆಕ್ಸ್ಚರ್ ನೀರು ನೀರು ಥರ ಕಾಣಿಸುತ್ತೆ, ಬಟ್ ಚೆನ್ನಾಗಿ ಕುದೀತಾ ಕುದೀತಾ ಡ್ರೈ ಆಗಿಬಿಡುತ್ತೆ. ನೆಕ್ಸ್ಟ್ ಎರಡು ಏಲಕ್ಕಿಯನ್ನು ಜಜ್ಜಿಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಹಾಕೊತಾ ಇದ್ದೀನಿ. ಇನ್ ಕೇಸ್ ಏಲಕ್ಕಿ ಪೌಡ್ರ್ ಇದ್ದರೆ ನೀವು ಡೈರೆಕ್ಟಾಗಿ ಹಾಕೊಳ್ಳಿ. ನಂತರ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಮಿಲ್ಕ್ ಮೇಡ್ ಹಾಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಮನೇಲಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ ಹಾಕಿದಾದಮೇಲೆ ಚೆನ್ನಾಗಿ ನೀವು ತಿರ್ಸ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನ ಮಾಡಲಿಕ್ಕೆ ಹೋಗಬೇಡಿ. ಸಣ್ಣ ಉರಿಲೇ ನೀವು ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ನೋಡಿ, ನೆಕ್ಸ್ಟ್ ಈ ಟೆಕ್ಸ್ಚರ್ ಗಟ್ಟಿ ಆಗ್ತಾ ಬರ್ತಾ ಇದೆ ಅನ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ತುಪ್ಪನ ಅಥವಾ ಎಣ್ಣೆ ಯಾವುದಾದ್ರೂ ಹಾಕೊಳ್ಳಿ. ಹಾಕ್ಬಿಟ್ಟು ತಿರುಗಿಸ್ತಾನೆ ಇರಬೇಕು. ತುಂಬಾ ಸಾಫ್ಟ್ ಆಗಿರುತ್ತೆ ಮೈಸೂರು ಪಾಕು. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಟೆಕ್ಸ್ಚರ್ ಗಟ್ಟಿ ಆಗ್ತಾ ಬಂತ ಇದೆ ಅಲ್ವಾ. ಸೊ ಇವಾಗ ಸ್ಟವ್ನ ಆಫ್ ಮಾಡ್ಕೋಬೇಡಿ.
ಈ ಒಂದು ಅರ್ಧ ಭಾಗವನ್ನು ನಾನು ಹೋಳಿಗೆಗೆ ಮಾಡ್ ಮಾಡಲಿಕ್ಕೆ ನಾನು ಎತ್ತಿಟ್ಕೊತೀನಿ. ನೆಕ್ಸ್ಟ್ ಅರ್ಧ ಭಾಗವನ್ನು ಮೈಸೂರು ಪಾಕ್ಗೆ ಹಾಕೊತಾ ಇದ್ದೀನಿ. ಸೊ ಇವಾಗ ಒಂದು ಪ್ಲೇಟಿಗೆ ನೋಡಿ ಒಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಆ ಕೈಯಿಂದ ಚೆನ್ನಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡಿ, ಅಂದರೆ ಸವರ್ಕೋಬೇಕು. ನೆಕ್ಸ್ಟ್ ನೋಡಿ ಇವಾಗ ಮಾಡಿರುವಂತಹ ಮಿಶ್ರಣವನ್ನು ಪ್ಲೇಟಿಗೆ ಹಾಕಿಬಿಟ್ಟು ಬಿಸಿ ಇದ್ದ ಇದ್ದಾಗಲೇ ಕೈಯಿಂದ ಚೆನ್ನಾಗಿ ನೀವು ಸಮತಟ್ಟಾಗಿ ತಟ್ಕೋಬೇಕು ಈ ಥರ ಅಷ್ಟೇ. ಇಲ್ಲ ಅಂತೇಳಿದರೆ ಸ್ಪೂನಿಂದ ಬೇಕಾದ್ರೂ ತಟ್ಕೊಳ್ಳಿ, ಬಟ್ ಎಲ್ಲವೂ ಒಂದೇ ಥರ ಸಮತಟ್ಟಾಗಿ ಬರಬೇಕು ಅಷ್ಟೇ. ಹೀಗೆ ಬಿಟ್ಟರೆ ಒಂದು ಅವರಲ್ಲಿ ಡ್ರೈ ಆಗಿಬಿಡುತ್ತೆ. ನೆಕ್ಸ್ಟ್ ಒಂದು ಅವರ್ ಆದಮೇಲೆ ನೋಡಿ ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ನಿಮಗೆ ರುಚಿ ರುಚಿಯಾಗಿರುವಂತಹ ಮೈಸೂರು ಪಾಕ್ ರೆಡಿ ಆಗುತ್ತೆ. ತುಂಬಾ ಸಾಫ್ಟ್ ಇರುತ್ತೆ ಮೈಸೂರು ಪಾಕ್. ನೆಕ್ಸ್ಟ್ ನೋಡಿ ಈ ಪ್ರೋಸೆಸ್ ಆದಮೇಲೆ ನಾನು ಒಂದು ಅರ್ಧ ಭಾಗವಾದಷ್ಟು ನಾನು ಎತ್ತಿಟ್ಕೊಂಡಿದ್ನಲ್ವ ಮೈಸೂರು ಪಾಕ್, ಅದರಿಂದ ನಾನು ಹೋಳಿಗೆನ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಒಂದು ಬಟ್ಲಿಗೆ ನಾನು ಒಂದು ಬಟಲಷ್ಟು ಮೈದಾ ಹಿಟ್ಟನ್ನು ಜರಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಆ ನೀರನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತನೂ ತೆಳುವಾಗಿ ನೀವು ಕಲಿಸ್ಕೋಬೇಕು. ಸೊ ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಇನ್ ಕೇಸ್ ತೆಳುವಾಯ್ತು ಅನ್ಬೇಕಾದ್ರೆ ನೀವು ಏನು ಟೆನ್ಷನ್ ಪಡಲಿಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಮತ್ತೊಮ್ಮೆ ಕಲಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ಕಾರಣಕ್ಕೂ ಇದು ಬಿಳಿ ರವೆ ಆಗಲಿ ಸಣ್ಣ ರವೆ ಆಗಲಿ ಯಾವುದು ಹಾಕ್ತಾಯಿಲ್ಲ, ಜಸ್ಟ್ ಮೈದಾ ಹಿಟ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಕಲಸಿದ್ರೆ ಸಾಕು, ತುಂಬಾ ಸಾಫ್ಟ್ ಬಂದುಬಿಡುತ್ತೆ. ಕಲಸಿದ ಆದಮೇಲೆ ನೋಡಿ ಪ್ಲೇಟನ್ನು ಮುಚ್ಚಿಬಿಟ್ಟು ಹನ್ನೆರಡು ಗಂಟೆಗಳ ಕಾಲ ಚೆನ್ನಾಗಿ ಹಿಟ್ಟು ನೆನೆಯಲಿಕ್ಕೆ ಬಿಡಿ. ಸೊ ಹಿಟ್ಟು ಎಷ್ಟೊತ್ತು ನೆನೆಯುತ್ತೋ ಅಷ್ಟೇ ಚೆನ್ನಾಗಿ ಬರು ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟ್ ನೋಡಿ ಇದು ಹೋಳಿಗೆ ತಟ್ಟುವಂತಹ ಶೀಟ್ ಇದು. ಸೊ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಸವರ್ಕೋಬೇಕು. ಆ ನೆಕ್ಸ್ಟ್ ನೋಡಿ ಮಾಡಿರುವಂತಹ ಕಣಕವನ್ನು ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಳ್ಳಿ. ಸೊ ಹಿಟ್ಟನ್ನು ಹಾಕೊಳ್ಳಿ, ಹಾಕಿಬಿಟ್ಟು ಕೈಯಿಂದ ಅಗಲ ಮಾಡ್ಕೊಳ್ಳಿ. ಸೊ ಈ ಥರ ಅಗಲ ಮಾಡಿದಾದಮೇಲೆ ನೋಡಿ ಮೈಸೂರು ಪಾಕಿನ ಮಿಶ್ರಣವನ್ನು ಈ ಥರ ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆ ಮಾಡಿಬಿಟ್ಟು ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ ನಾಲ್ಕು ಭಾಗದಿಂದ ಈ ಥರ ಲಾಕ್ ಮಾಡ್ಕೋಬೇಕು ಅಷ್ಟೇ. ಸೊ ಲಾಕ್ ಮಾಡಿದಾದಮೇಲೆ ಎಕ್ಸ್ಟ್ರಾ ಹಿಟ್ಟು ಏನಿರುತ್ತೋ ನಾಲ್ಕು ಭಾಗದಿಂದನೂ ಲಾಕ್ ಮಾಡಿದ ಮೇಲೆ ನೋಡಿ ಮೇಲೆ ಎಕ್ಸ್ಟ್ರಾ ಹಿಟ್ಟಿರುತ್ತಲ್ವ, ಸೊ ಆ ಎಕ್ಸ್ಟ್ರಾ ಹಿಟ್ಟನ್ನು ನೀವು ರಿಮೂವ್ ಮಾಡಬೇಕು, ಅಂದರೆ ತೆಗೆದ್ಬಿಟ್ಟು ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ ಇದನ್ನ ಉಲ್ಟಾ ಮಾಡಿಬಿಟ್ಟು ಈ ಥರ ಕೈಯಿಂದ ಸ್ವಲ್ಪ ಅಗಲ ಮಾಡಿಬಿಟ್ಟು ವೈಟ್ ಪೇಪರಿಂದ ಚೆನ್ನಾಗಿ ಸವರ್ಕೊಂಡ್ರೆ ನಿಮ್ಗೆ ಎಷ್ಟು ತೆಳುಬೇಕು ಅಷ್ಟು ತೆಳುವಾಗಿ ಬರುತ್ತೆ. ಸೊ ಡೈರೆಕ್ಟಾಗಿ ಪೇಪರ್ ಹಾಕದೆ ನೀವು ತಟ್ಲಿಗೆ ಹೋದಾಗ ನಮ್ಮ ಫಿಂಗರ್ಸ್ ಅಂದರೆ ಬೆರಳುಗಳು ಹಾಗೆ ಕಾಣಿಸುತ್ತೆ, ನೋಡಲಿಕ್ಕೂ ಅಷ್ಟು ಚೆನ್ನಾಗಿರಲ್ಲ ಮತ್ತು ದಪ್ಪನೂ ಬರುತ್ತೆ. ಈ ಥರ ಮಾಡೋದ್ರಿಂದ ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಮಾಡ್ಕೋಬೋದು, ಮತ್ತು ಅಗಲನೂ ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು. ತುಂಬಾ ಈಸಿ, ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಬೇಕು ಬೇಕು ಅಂತ ಹೇಳಿದರೆ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಕಳೆದ ವೀಡಿಯೋದಲ್ಲಿ, ನೋಡ್ಬೋದು. ಸೊ ನೋಡಿ ನಾನು ಈ ಥರ ತಟ್ಬಿಟ್ಟು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ತಟ್ಟಿದಾದ್ಮೇಲೆ ನೋಡಿ ಪೇಪರ್ನ ಈ ಥರ ನಿಧಾನವಾಗಿ ರಿಮೂವ್ ಮಾಡಿ ಅಷ್ಟೇ. ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ನೋಡಿ ಅದು ಚೆನ್ನಾಗಿ ಕಾದಿದೆ. ಇವಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಡೈರೆಕ್ಟಾಗಿ ಪೇಪರ್ ಸಮೇತ ನೀವು ತಟ್ಟಿರುವಂತಹ ಹೋಳಿಗೆನ ಹಾಕೊಳ್ಳಿ. ಹಾಕ್ಬಿಟ್ಟು ನೋಡಿ ನಿಧಾನವಾಗಿ ಒಂದೆರಡು ನಿಮಿಷಗಳ ಕಾಲ ಆದಮೇಲೆ ಈ ಥರ ರಿಮೂವ್ ಮಾಡಿಬಿಡಿ. ರಿಮೂವ್ ಮಾಡ್ಕೊಂಡಾದ್ಮೇಲೆ ನೋಡಿ ಎರಡು ಸೈಡ್ ನೀವು ಚೆನ್ನಾಗಿ ಕೆಂಪುಗಾಗಬೇಕು, ಆ ಥರ ನೀವು ಅದನ್ನ ಬೇಯಿಸ್ಕೋಬೇಕು ಅಷ್ಟೇ. ಆಮೇಲೆ ನೋಡಿ ಒಂದು ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕೊಳ್ಳಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಮತ್ತೊಮ್ಮೆ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ನೋಡಿ ಈ ಥರ ಬಣ್ಣ ಬರ್ತಾ ಇದೆ ಅನ್ಬೇಕಾದ್ರೆ ಇದು ಪರ್ಫೆಕ್ಟಾಗಿ ಆಗಿದೆ. ಸೊ ಇವಾಗ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಇದನ್ನ ಹಾಕೊಳ್ಳಿ. ನೆಕ್ಸ್ಟ್ ಮಿಕ್ಕಿರುವಂಥ ಹೋಳಿಗೆನ ಇದೇ ಥರ ನೀವು ಬೇಯಿಸ್ಕೋಬೇಕು ಅಷ್ಟೇ. ಫೈನಲ್ ಆಗಿ ರುಚಿ ರುಚಿಯಾಗಿರುವಂಥ ಮೈಸೂರು ಪಾಕಿನ ಹೋಳಿಗೆ ರೆಡಿಯಾಗಿದೆ. ಬನ್ನಿ ಸವಿಯೋಣ. ತುಂಬಾ ಸಾಫ್ಟ್ ಇದೆ, ತಿನ್ನಲಿಕ್ಕೂ ತುಂಬಾ ರುಚಿಯಾಗಿದೆ. ತೋರಿಸ್ತಿದೆ ನೋಡಿ. ಆ ತುಪ್ಪಕ್ಕೆ ಅದ್ದಿ ತಿಂದರೂ ಚೆನ್ನಾಗಿರುತ್ತೆ, ಅಥವಾ ಹಾಲು ಹಾಕೊಂಡ್ರೂ ತಿನ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. Bye. Thank you for watching.